It is not a national language, which Annamalai is also telling you. Not only my dear friend Ashwin has to say that.
ಇತ್ತೀಚೆಗಷ್ಟೇ ಕ್ರಿಕೆಟ್ಗೆ ವಿದಾಯ ಹೇಳಿದ್ದ ಸ್ಪಿನ್ ಮಾಂತ್ರಿಕ R Ashwin Hindi national language ಅಲ್ಲ ಅಂತ ಹೇಳಿರುವ ವಿಚಾರ ಈಗ ದೇಶಾದ್ಯಂತ ಮತ್ತೊಮ್ಮೆ ವಿವಾದವನ್ನು ಹುಟ್ಟುಹಾಕಿದೆ. ಇದ್ರ ಬಗ್ಗೆ ಪರ ವಿರೋಧ ಚರ್ಚೆಗಳು ನಡೀತಾ ಇವೆ. ಸದಾ ತಮಿಳುನಾಡಿಂದಾನೇ ಹಿಂದಿ ಬಗ್ಗೆ, ಹಿಂದಿ ಇಂಪೋಸಿಷನ್ ಬಗ್ಗೆ ವಿರೋಧ ವ್ಯಕ್ತ ಆಗುತ್ತೆ. ಇತ್ತೀಚೆಗಷ್ಟೇ ಸದನದಲ್ಲಿ ಅಂದರೆ ಲೋಕಸಭೆಯಲ್ಲಿ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ tamil nadu ಮೂಲದವರು, ಅವರು ಹೇಳಿದ್ರು, ನನಗೆ ತಮಿಳುನಾಡಿನಲ್ಲಿ ಹಿಂದಿ ಕಲಿಯೋಕೆ ಬಿಡಲಿಲ್ಲ, ಯಾಕೆ ಬಿಡಲಿಲ್ಲ ಅಂತ ಅಲ್ಲೇ ನಿಮ್ಮ dmk ಅವರಿದ್ದಾರೆ ಕೇಳಿ, ನಿಮ್ಮ ಜೊತೆಗಾರರು ಮಿತ್ರ ಪಕ್ಷದವರಿದ್ದಾರೆ ಕೇಳಿ ಅಂತ congress ನವರಿಗೆ ವಿಡ ವಿರೋಧ ಪಕ್ಷದವ್ರಿಗೆ ತಿವಿದಿದ್ರು ಲೋಕಸಭೆಯಲ್ಲಿ. ತಮಿಳುನಾಡಿನಲ್ಲಿ ಹಿಂದಿ ಕಲಿಯೋದಕ್ಕೆ ಬಿಡೋದಿಲ್ಲ, ಯಾಕೆಂದರೆ ಅಲ್ಲಿ ಹಿಂದಿ ಹೇರಿಕೆ ಅಂತ ಹೇಳ್ತಾರೆ ಅನ್ನುವಂಥದ್ದು ಚರ್ಚೆಯಾಗಿತ್ತು. ಈಗ r ashwin ಕೂಡ ಇದೇ ಮಾತನಾಡಿದ್ದಾರೆ. ತಮಿಳು ಭಾಷೆಯ ಪರವಾಗಿ ಸದಾ ತಮಿಳಿಗರು ನಿಂತ್ಕೋತಾರೆ, ಹಿಂದಿ ಹೇರಿಕೆಯನ್ನು ಒಪ್ಪೋದಿಲ್ಲ. ಹಾಗಾಗಿ ಒಂದು ವೇದಿಕೆಯಲ್ಲಿ ಇಲ್ಲಿ ಯಾರ್ಯಾರಿಗೆಲ್ಲ ಇಂಗ್ಲೀಷ್ ಬರುತ್ತೆ, ಯಾರ್ಯಾರಿಗೆಲ್ಲ ಅಂದರೆ ಹಿಂದಿ ಬರುತ್ತೆ, ತಮಿಳ್ ಬರುತ್ತೆ, ಯಾವುದ್ರಲ್ಲಿ ಮಾತಾಡಲಿ ನಾನು ಅಂತ ಕೇಳೋಕೆ ಹೊರಟಾಗ ಅವರು ಇಂಗ್ಲೀಷ್ನವರು ತುಂಬ ಜನ ನಾವು ಇಂಗ್ಲೀಷ್ ಮಾತಾಡ್ತೀವಿ ಅಂತ ಒಂದು ಕೂಗ್ತಾರೆ. ಹಾಗೆ ತಮಿಳ್ ಮಾತಾಡ್ತೀವಿ ಅಂದರೆ ತಮಿಳ್ ತುಂಬ ಜನ ತಮಿಳ್ ಮಾತಾಡ್ತೀವಿ ಅಂತ ಹೋ ಅಂತ ಕೂಗ್ತಾರೆ. ಆದರೆ ಹಿಂದಿ ಅಂದಾಗ ಯಾರು ಸೌಂಡ್ ಕೂಡ ಬರೋದಿಲ್ಲ. ಸೊ ಎಲ್ಲರೂ ಇಲ್ಲಿ ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಅಂತ ಹೇಳಿದ್ದಾರೆ ಅನಿಸುತ್ತೆ, ಗೊತ್ತಾಗಿದೆ ಅನಿಸುತ್ತೆ ಅನ್ನೋ ರೀತಿ ಎಲ್ಲೋ ಒಂದು ಕಡೆ ಹಿಂದಿಗೆ ಹಿಂದಿ ಮಾತಾಡುವ ಅಥವಾ ಹಿಂದಿ ಹೇರಿಕೆಯ ಬಗ್ಗೆ ಟಾಂಟ್ ಕೊಟ್ಟು ಮಾತಾಡ್ದ ಹಾಗಿತ್ತು. ಇದು ಇದರ ಬಗ್ಗೆ ವಿರೋಧ ವ್ಯಕ್ತ ಆಗ್ತಾ ಇದೆ. ದೇಶದಲ್ಲಿ ಕೆಲವು ಚರ್ಚೆಗಳು ಶುರುವಾಗಿವೆ, ಯಾಕೆ ಈ ರೀತಿ ಹಿಂದಿ ಬಗ್ಗೆ ಅವಹೇಳನದ ರೀತಿ ಮಾತಾಡಬೇಕು ಅಂತ. ಇದನ್ನು ಬಿ ಜೆ ಪಿ ರಾಜ್ಯಾಧ್ಯಕ್ಷ, tamil nadu ರಾಜ್ಯಾಧ್ಯಕ್ಷ annamalai ಕೂಡ ಹೇಳಿದ್ದಾರೆ. ಹೌದು, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ, ಅಶ್ವಿನ್ ಹೇಳಿರೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಅವರು ಕೂಡ ತಮಿಳುನಾಡಿನ ಏನು ಆ ಒಂದು ಪ್ರಾದೇಶಿಕತೆ ಪರವಾಗಿ ನಿಂತ್ಕೊಳ್ಳೇಬೇಕಾಗುತ್ತೆ, ಅವರು ಹಾಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವಿವಾದ ಮಾಡುವಂಥದ್ದೇನು ಇಲ್ಲ ಅನ್ನುವಂಥದ್ದು ಸದ್ಯಕ್ಕೆ ಚರ್ಚೆ ನೋಡಿದಾಗ ಅನ್ನಿಸ್ತಾ ಇರುವಂಥದ್ದು.
Prime Minister Narendra Modi ji has always stood with farmers. Recently, you must have seen the hydrocarbon project, methane hydrocarbon project, getting cancelled across seven, eight districts after people have expressed their apprehension. Now, even this issue, the minister will clarify, will say that we are not going ahead with the tender, which minister has clarified. Now, we will say that we are not going ahead with this tender, and this tender will st- stand cancelled. The Honorable Minister will explain. And now, whatever the little confusion our elders are having in this area, even that will get cleared right after Pongal. That is why we came here, met the villagers, met the elders. We have told how the process happened, what, how the whole auction process happened. And The solution for it.
Indian cricketer Ashwin said Hindi language is not is not a national language, just like an official language.
Correct, it is not a national language, which Annamalai is also telling you. Not only my dear friend Ashwin has to say that, not only anybody has said, it is not the national language. It was a link language. It is a language of convenience. And nowhere I am saying, nowhere anybody is saying Hindi is the national language, which Ashwin ji is correct. And he, he, has, he happens to be a good friend also. Nothing wrong in what he said.